Oh, hi. Hello family members and welcome back to my channel.
ಏನಪ್ಪ ಇದು?
ಎಲ್ಲ ನೀವೇನ್ ಮಾಡಕತ್ತೀರಿ ಇಲ್ಲಿ?
ಹಾಂ, ಏನು ಮಾಡ್ತಾರೆ ಕುಂಬಳಿಕಾಯಿಂದ?
ಸಾರಿಗೆ.
ಹಾಂ,
ಯಾವ ಸಾಲಿ ನಿಮ್ದು?
ನಮ್ದು ಅಲ್ಲಿಗೆ.
ಹೌದಾ? ಅಜ್ಜನ ಜಾತ್ರೆ ಹೆಂಗೈತಿ? ಚಲೋ ಐತಾ? ಹೆಂಗ ಅನ್ಸುತ್ತೆ ನಿಮ್ಗೆ ಸೇವೆ ಮಾಡಕ್ ಇಲ್ಲೆಲ್ಲ?
ಚಲೋ ಅನ್ಸುತ್ತೆ.
ಚಲೋ ಅನ್ಸುತ್ತಾ? ಈಗ ರಾತ್ರಿ ಆಗೈತಿ, ಇನ್ನೂ ಮಕ್ಕಂಡಿಲ್ಲ ನೀವು.
ಅಲ್ಲಿ ಅಜ್ಜರಿಗೆ ಮಾತಾಡ್ಸ ಅಜ್ಜ.
ಏನ್ ಸೇವೆ ಮಾಡಕ್? ಎರಡು ಗಂಟೆಗೆ ಹೋಗ್ತೀರಿ? ಹೌದು, ಎರಡು ಗಂಟೆ.
ಮತ್ತೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಿ ಸೇವೆ ಮಾಡಕ್ಕೆ?
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದಿರ್ತೀರಿ? ಬೆಳಗ್ಗೆ ಇರಲ್ಲ, ರಾತ್ರಿ ಅನ್ನ ನಿಮ್ದು? ಹ್ಮ್.
ನೀವು ಮನೆಯಿಂದ ಬಂದಿರಾ ಏನು ಹಾಸ್ಟೆಲಿಂದ ಬಂದಿರಾ? ಮನೆಯಿಂದ. ಮನ್ಯಾಗ ನಿಮ್ಮ ಕುಟುಂಬ ಬಂದೈತನ ಎಲ್ಲ? ಪಪ್ಪ ಮಮ್ಮಿ? ಹಾಂ, ಓಣ್ಯಾಗ ಬಂದಿರ ಎಲ್ಲಾರು. ಎಷ್ಟು ಜನ ಬಂದಿರಿ?
ಜನ ಬಂದಿರಿ.
ಹದಿನೈದು ಜನ ಬಂದಿರಿ. ಹೆಂಗೆ ಖುಷಿ ಅನ್ಸುತ್ತಾ ನೋಡಿ?
ಇಲ್ಲಿ ನೋಡ್ರಿ ಗಾಯ್ಸ್, ಯಾವ ಊರಪ್ಪ ನಿಮ್ದು?
ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳು, ಹಾಂ, ಚಿಕ್ಕ ಚಿಕ್ಕ ಮಕ್ಕಳು ಬೇರೆ ಸುತ್ತಮುತ್ತ ಹಳ್ಳಿಯಿಂದ ಹದಿನೈದು ಜನ ಬರ್ತಾರೆ ಒಂದು ಓಣಿಯಿಂದ, ಹದಿನೈದು ಜನ.
ಅಲ್ಗೇರಿಯಿಂದ ಒಂದು ಓಣಿ ಓಣಿ ಎಲ್ಲ ಬಂದಿದೆ.
ಹೆಂಗೈತ್ರಿ ಊಟ? ಏನೈತ್ರಿ ಇವತ್ತು? ಹಾಂ ರೀ, ಹಾಂ.
ಕುಂಬಳಕಾಯಿ ಪಲ್ಯ, ಸಾರು, ದಾಲು.
ನಾಳೆಗೆ ಏನು ರೆಡಿ ಮಾಡಕತ್ತೀರೇನು ರೀ?
ನಾಳೆಗೆ ಕುಂಬಳಕಾಯಿ ಬದ್ನಿಕಾಯಿ, ಕುಂಬಳಕಾಯಿ ಬದ್ನಿಕಾಯಿ ಸೋರೆಕಾಯಿ, ಬುಂದೇವ್ರಿ, ಶೇಂಗಾದ ಹೋಳ್ಗೆ, ರವಾದ ಉಂಡಿ.
ಕುಂಬಳಿಕಾಯಿ, ಬದ್ನಿಕಾಯಿ, ಸ್ವೀಟ್ ಏನು ರೀ? ಸೋರೆಕಾಯಿ. ಹಾಂ, ಹಿಟ್ಟಿನ ಪಲ್ಯ ಮಾಡಿದ್ದಾರೆ ಇಲ್ಲಿ, ಪಲ್ಯ ಸಹ ಮಾಡಿದ್ದಾರೆ. ಇವರು ಯಜಮಾನ್ರು ಇಲ್ಲಿ ಏನೋ ಮಾಡ್ತಿದ್ದಾರೆ. ಅಜ್ಜಾರ, ಹೆಂಗೆ ಅನ್ಸುತ್ತೆ ರೀ ಜಾತ್ರೆ?
ಜಾತ್ರೆ ಹೆಂಗೆ ಅನ್ಸ್ತೈತೆ ನೋಡಿ, ದೊಡ್ಡ ಜಾತ್ರೆ ಇದು. ಏನು ಹೋ ವರ್ಷಕ್ಕೂ ವರ್ಷ ಗದ್ದಲ.
ಹೌದು. ನಿಮ್ಮ ಊರು?
ಹಾಂ, ಊರು ಇದಾವ ಕೊಪ್ಪಳ.
ನಿಮ್ಮ ಊರು ಎಲ್ಲಿ ಮಾತಾಡ್ರಿ ಇಲ್ಲಿ? ನಿಮ್ಮ
ಕೊಪ್ಪಳ ಏನ್ರಿ ನಿಮ್ಮದು?
ಹೌದು,
ಅಲ್ರಿ, ಈಗ ಇವತ್ತು ಎಷ್ಟೊತ್ತಿಂದ ಅದಿರಿ ಇಲ್ಲಿ ಸೇವಾ ಮಾಡಕತ್ತೀರೇನ್ರಿ?
ಎಷ್ಟು ದಿವಸ ಆತ್ರಿ ಇಲ್ಲಿ?
ಸೇವೆ ಮಾಡಕತ್ತೀವಿ ಇಲ್ಲೇ.
ಎಷ್ಟು ದಿವಸ ಆತ್ರಿ?
ಇಲ್ಲೇ ಚಾಲ್ವಲ ಇಲ್ಲ ಊರು ಆದಿ ಆದಿತ್ಯವಾರ ಇದು ಪೂರ ಅಮಾವಾಸ್ಯೆವರೆಗೆ ಇರ್ತದೆ.
ಆದಿತ್ವಾರದಿಂದ. ಹಾಂ, ಇವತ್ತೇನು ಹಿಟ್ಟಿನ ಪಲ್ಯ ಐತನ್ರಿ?
ಹಿಟ್ಟಿನ ಪಲ್ಯ
ಹಾಂ, ನಿಮಗೆ ಖುಷಿ ಆಗತ್ತಲ್ರಿ ಜಾತ್ರೆ ನೋಡಿ?
ಹಿಟ್ಟಿನ ಪಲ್ಯ
ಇಂಥ ಜಾತ್ರೆ ನೋಡ್ರಿ ಏನ್ರಿ ಎಲ್ಲನ?
ಎಲ್ಲಿ ನೋಡಿ ನಾವು ಮಾಡಕತ್ತೀವಿ, ಎಲ್ಲಿ ನೋಡ್ಬೇಕು?
ಅದ ರೀ.
ಜಗತ್ತಿನ ಎಲ್ಲಿ ಇಲ್ಲ ಏನ್ರಿ?
ಹಾಂ,
ಹೆಮ್ಮೆ ಅನ್ಸುತ್ತಲ್ರಿ ನಮ್ಗೆ?
ಹಾಂ,
ಹೆಮ್ಮೆ ಅನ್ಸುತ್ತೆ.
ನಿಮ್ಗೆ ಹೆಂಗೆ ಅನ್ಸ್ತೈತೆ ನೋಡಿರಿ.
ನಮ್ಗೆ ಹೆಮ್ಮೆ ಅನ್ಸುತ್ತೆ ರೀ.
ಮತ್ತೆ ನಾವು ನಮ್ಮ ಅದ್ರಾಗ ಬಂದೀವಿ ಇಪ್ಪತ್ತು ವರ್ಷ, ಅದೇನು ಅಂತಾರೆ ನಿಮ್ಗೆ ಹೆಂಗೆ ಅನ್ಸ್ತೈತೆ ಹೇಳ.
ನಾವು ಇದನ್ನ ನೋಡಿ ಭಾಳ ಖುಷಿಪಟ್ಟಿವಿ.
ನಮಗೆ ಮಸ್ತ್ ಅನ್ಸುತ್ತೆ.
ಅಜ್ಜಾರು ಹೇಳ್ಯಾರಲ್ರಿ, ಎಲ್ಲರನ್ನು ಪ್ರೀತಿಸು, ಎಲ್ಲರನ್ನ ಸೇವೆ ಮಾಡು, ಅದ ಅದ್ರಾಗ ನಾವು ನಡಿತೀವಿ ಈಗ.
ಹಾಂ ನೋಡಿರಿ,
Love all, serve all.
ನಮಸ್ಕಾರ.
ನಮ್ಮನ್ನು ಇಲ್ಲೇ ಮಧ್ಯಕ್ಕೆ ಹೋಗಿ ನಮ್ಮ ಜವಾಬ್ದಾರಿ ಹಾಕಿ ಹಾಕಿ
ಅಜ್ಜಾರ, ಹೆಂಗೆ ಅನ್ಸುತ್ತೆ ರೀ ಇದು
ಏನು?
ನಿಮ್ಮ ಹೆಸರು ಸರ್?
ಎಲ್ಲ
ಜಾತ್ರೆ ಹೆಂಗೆ ಅನ್ಸ್ತೈತೆ ಅಂತಲ್ಲ.
ನಮ್ಮ ಹೆಸರು ಡಾಕ್ಟರ್ ಈಶಪ್ಪ ಹೊನ್ನಾಳ.
ಹೌದಾ? ಈಗ ಸೇವೆ ಮತ್ತೆ ಸೇವೆ ಮಾಡಕ್ಕಂತ ಎಷ್ಟು ದಿವಸ ಆತ್ರಿ ನಿಮ್ಗೆ?
ಜಾತ್ರೆ ಇದೆಲ್ಲ ಹೆಂಗೆ ಅನ್ಸುತ್ತೆ ರೀ?
ಈಗ ನಾವು ಭಾಳ ಸರ್ ಹದಿನೈದು ಅಮ್ಮ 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 ಹುಣಿ ನಾಳೆ ದಿವಸ ಬಂದಿರ್ತಾರೆ ಇವರು.
ಹೌದಾ? ಜಾತ್ರೆ
ನಾವು ಕಡೆಗೆ ಅಮಾಸಿ ತನಕ ಇರ್ತೀವಿ. ಡಾಕ್ಟರ್ ಈಶಪ್ಪ ವನ್ನಾಲ್.
ಇವತ್ತು ಏನೇನು ಮಾಡ್ಸ್ಯಾರ ಅಡಿಗೆ?
ಇವತ್ತು ಕುಂಬಳಕಾಯಿ, ಆಮೇಲೆ ಬದನೆಕಾಯಿ ಪಲ್ಯ, ಹಿಟ್ಟಿನ ಪಲ್ಯ ಎಲ್ಲ ಮಾಡ್ತೀವಿ.
ಇವತ್ತು ಎಷ್ಟು ಕ್ವಿಂಟಲ್ ಹೋಗೈತ್ರಿ ಹಿಟ್ಟಿನ ಪಲ್ಯ ಅದು? ಟನ್
ಇಡ್ಲಿ ಪಲ್ಯ ಎಷ್ಟು ಹೋಯ್ತು?
ಕಪ್ಪರಿಗೆ ಅಂದ್ರೆ ಒಂದು ಕಪ್ಪರಿಗೆ ಎಷ್ಟು ಇರ್ತಾವ್ರಿ?
ನಾಲ್ಕು ಕೊಬ್ಬರಿ,
ಎಷ್ಟಿಗೆ? ಹಾಂ ಬಾ ಬಾ.
ಮೂರು ಕೊಬ್ಬರಿ ಕರ್ಪೆ, ನಾಲ್ಕು ಕೊಬ್ಬರಿ.
ಎಷ್ಟು ಜನ ಉಂಡಿರ್ಬೋದ್ರಿ ಇವತ್ತು ಅಂದಾಜು?
ಇವತ್ತೊಂದು ಕಡಿಮೆ ಕಡಿಮೆ ಅಂದ್ರೆ ಇವತ್ತೊಂದು ಎರಡು ಲಕ್ಷ ಜನ ಉಂಡಿರ್ತಾರೆ.
ಎರಡು ಲಕ್ಷ ಜನ ಉಂಡಾನನ್ರಿ?
ಎರಡು ಲಕ್ಷ ಜನ ಉಂಡಿರ್ತಾರೆ ಕಡಿಮೆ ಕಡಿಮೆ ಅಂದ್ರೆ.
ಹಾಂ.
ಹಾಂ, ಇವತ್ತು
ಹೆಂಗ ಅನ್ಸುತ್ತೆ ಬಾಯ್ಸ್ ಜಾತ್ರೆ ಹೆಂಗ ಅನ್ಸುತ್ತೆ?
ಎರಡು ಲಕ್ಷ ಜನ ಮೇಲೆ ಉಂಡಿರ್ತಾರೆ ಇವತ್ತು.
ಎರಡು ಲಕ್ಷ ಜನ ಮೇಲೆ ಉಂಡಾರನ್ರಿ.
ಹ್ಞೂ,
ನಿಮ್ದು ಊಟ ರೀ?
ನಮ್ದು ಆಯ್ತು ಊಟ ಈಗ ಇವ್ರದ್ದು
ನಮ್ದು ಆತ್ರಿ, ಈಗಿನ ಮಾಡ್ಕೊಂಡಿವಿ.
ಯೂಟ್ಯೂಬ್ ಚಾನಲ್ ರೀ.
ಹಾಂ.
ತೋರ್ಸ್ರಿ ನಮ್ಮ ಕೊಪ್ಪರಿಗೆ
ಇಲ್ಲಿ ಜಿಲೇಬಿ ಸಹ ಮಾಡ್ತಾ ಇದ್ದಾರೆ. ಒಟ್ಟು ಇಪ್ಪತ್ತೆರಡು ಲಕ್ಷ ಜಿಲೇಬಿಗಳನ್ನು ತಯಾರಿಸುತ್ತಿರುವ ಏಕೈಕ ಜಾತ್ರೆ ಆದರೆ ಅದು ಕೊಪ್ಪಳ ಜಾತ್ರೆ. ಇದು ಜಿಲೇಬಿ ಸೇವೆಯನ್ನು ಬರುವ ಭಕ್ತಾದಿಗಳಿಗೆ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಈ ಜಿಲೇಬಿ ಒಟ್ಟು ಇಪ್ಪತ್ತೆರಡು ಲಕ್ಷ ಜಿಲೇಬಿಗಳನ್ನು ತಯಾರಿಸಿದ್ದಾರೆ ಆಗಲೇ. ಎಲ್ಲಿಂದ ಬಂದಿರ ಅಜ್ಜವ್ರೆ?
ಅಜ್ಜಾರ, ಎಲ್ಲಿಂದ ಬಂದಿರ ಅಜ್ಜಾರ?
ಹ್ಮ್ ಎಷ್ಟು ದಿವಸ ಆತ್ರಿ ಮಾಡಾಕತ್ತ? ಎಷ್ಟು ಜನ ಅದಾರಿ ಒಟ್ಟ ಜಿಲೇಬಿ ಮಾಡೋರು? ಎಷ್ಟು ಜನ ಅದಾರ? ಏನ್ರಿ ಐವತ್ತು ಕಡೆ ಅಂದ್ರೆ ಐವತ್ತು ಇಂಟು ಎರಡು. ನಾ ಬಾಣಸಿಗರ ಕುಂತಿದ್ದಾರೆ, ಅವರಿಗೆ ಕೇಳೋಣ. ನಿಮಗೆ ಜಾತ್ರೆ ಬಗ್ಗೆ ಏನ್ ಅನ್ಸುತ್ರಿ? ಹಾ ರೀ, ಯಾವ ಊರಿಂದ ಬಂದಿರಿ ನೀವು?
ಕುಷ್ಟಗಿ ತಾಲೂಕು ಹಂಚಿನಾಳ್ರಿ.
ಕುಷ್ಟಗಿ ತಾಲೂಕು. ಏನ್ರಿ ಇಲ್ಲಿ ನಿಮ್ದು ಏನ್ ಸೇವೆ?
ಸಾಂಬಾರ್ ಸೇವೆ ರೀ ನಮ್ದು.
ಸಾಂಬಾರ್ ಮಾಡ್ತೀರಿ.
ಸಾಂಬಾರ್ ನಾವು ನಿನ್ನೆ ಬಂದೀವಿ ರೀ.
ಯಾವತ್ತು ಬಂದಿದ್ರಿ? ನಿನ್ನೆ. ಎಷ್ಟು ಗಂಟೆಗೆ ಬಂದಿರಿ?
ನಿನ್ನೆ ಎಂಟು ಗಂಟೆ ಏಳು ಗಂಟೆಗೆ ಬಂದೀವಿ ರೀ.
ಎಷ್ಟು ಕ್ವಿಂಟಾಲ್ ಹೋಗೈತ್ರಿ ಈಗ ಬ್ಯಾಳಿ ಸಾಂಬಾರ್ ಮಾಡಕ್ಕೆ?
ಎಷ್ಟು ಗಂಟೆಲಿ ಹೋಗೈತಪ್ಪ?
ಈಗ ಒಂದು ಇದಕ್ಕೆ ಇಪ್ಪತ್ತು ಕ್ವಿಂಟಾಲ್ ಹೋಗುತ್ತೆ ರೀ. ಹಾಂ ರೀ, ಎಲ್ಲ ಸೇರಿ ಇಪ್ಪತ್ತು ಕ್ವಿಂಟಲ್.
ಒಂದ್ ಮೂರ್ ದಿವಸ
ಅದು ಎಷ್ಟು ದಿವ್ಸಕ್ಕೆ ಆಗತ್ತೆ ರೀ ಅದು ಸಾಂಬಾರು? ಇವತ್ತು ಖಾಲಿ ಆಗತ್ತೆ ರೀ. ಎಷ್ಟು ಕೆ ಜಿ ತರಕಾರಿ ಹೋಗೈತೆ ರೀ?
ಹೇಳಕ್ಕೆ
ಟನ್ ಗಟ್ಲೆ ರೀ. ಹಾಂ,
ಕೆ ಜಿ ಗಿಜಿ ಇಲ್ಲ, ಟನ್ ಗಟ್ಟಲೆ ಕೆ ಜಿ.
ಹೌದರ. ಎಷ್ಟು ದಿವ್ಸದವರೆಗೂ ನೀವು ಸೇವಾ ಮಾಡ್ತೀರಿ? ಒಂದು ವಾರ ಸೇವಾ ಮಾಡ್ತೀರಿ. ಎಲ್ಲ ಭಕ್ತಿ ಸೇವೆಯಿಂದನ ಮಾಡ್ತೀರಿ. ಹ್ಞೂ, ಒಳ್ಳೇದಾಗ್ಲಿ ರೀ.
ನಾಳೆ ಮಿರ್ಚಿ ಸೇವೆಗಂತ ಆಗಮಿಸಿರುವಂತಹ ಭಾಗ್ಯನಗರದ ಪರ್ಸಣ್ಣ ಅವರು ಮಿರ್ಚಿ ಬಗ್ಗೆ ವಿಸ್ತೀರ್ಣವಾಗಿ ಹೇಳಲಿದ್ದಾರೆ.
ಇಪ್ಪತ್ತೈದು ಕ್ವಿಂಟಲ್ ಇಪ್ಪತ್ತೈದು ಕ್ವಿಂಟಲ್ ಮಿರ್ಚಿ,
ಹೇಳ್ರಿ, ನಾಳೆ ಎಷ್ಟು ಕ್ವಿಂಟಾಲ್ ಮಾಡ್ತೀರಿ?
ನಾಲ್ಕರಿಂದ ಐವತ್ತು ನಾಲ್ಕರಿಂದ ಐದು ಕ್ವಿಂಟಲ್ ಮಿರ್ಚಿ, ಇಪ್ಪತ್ತೈದು ಕ್ವಿಂಟಲ್ ಮಿರ್ಚಿ ಪಿಟ್ಟು, ನಲ್ವತ್ತು ಕ್ವಿಂಟಲ್ ಮಿರ್ಚಿ, ಹದಿನೈದು ಕೆ ಜಿ ಸೋಡಾ ಪುಡಿ, ಇಪ್ಪತ್ತು ಕೆ ಜಿ ಅಜ್ವಾನ, ಆಮೇಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಮಿರ್ಚಿ ಹಾಕಲಾಗುತ್ತೆ.
ಹಾಂ ಹ್ಞೂ ಒಟ್ಟ ಎಷ್ಟು ಕ್ವಿಂಟಾಲ್ ಆಗುತ್ತೆ ರೀ?
ಐದರಿಂದ ಆರು ಕ್ವಿಂಟಲ್.
ಇಲ್ಲಿ ಮಹಾರಥೋತ್ಸವಕ್ಕೆ ಆಗಮಿಸಿರುವಂಥದ್ದು ನಮ್ಮ ಕೊಪ್ಪಳದ ಮಹಾರಥೋತ್ಸವದಲ್ಲಿ ಈ ಲಕ್ಷಾಂತರ ಜನ ಭಕ್ತರು ಊಟ ಮಾಡುತ್ತಿದ್ದಾರೆ. ಇಪ್ಪತ್ತೆರಡು ಲಕ್ಷ ಜಿಲೇಬಿಗಳನ್ನು ನಾವು ನೀಡಿದ್ದೇವೆ. ನೋಡಿ, ಲಕ್ಷಾಂತರ ಜನಗಳು ಹಾಗೂ ಮೂರು ಸಾವಿರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಬಡಿಸಲಿಕ್ಕೆ ನಿಂತಿರುವಂಥದ್ದು. ಅಜ್ಜರ, ಈ ಜಾತ್ರೆ ಹೆಂಗ ಅನ್ಸುತ್ರಿ?
ಜಾತ್ರೆ ಭಾಳ ಸ್ಪೆಷಲ್ ರೀ, ಭಾರಿ ಊಟ ರೆಡಿ ಐತ್ರಿ, ಎಲ್ಲ ರೆಡಿ ಐತಿ, ಏನು ತೊಂದರೆ ಇಲ್ಲ ಬಿಡ್ರಿ.
ಊಟ ಎಲ್ಲ ಹೆಂಗೈತ್ರಿ? ಚಲೋ ಐತ್ರಿ ಊಟ? ಹ್ಞೂ
ಇಷ್ಟು ನಾವು ಎಲ್ಲಿ ನೋಡಿಲ್ಲ.
ಆ ಮೂ ನಿಮಗೆಲ್ಲ ಗೊತ್ತಾಗುತ್ತಲ್ರಿ.
ನಾನು ನಾನು ನಮ್ಮದು ಸಿನ್ನೂರು ತಾಲೂಕು ರೀ.
ಯಾವ ಊರ್ರಿ? ಸಿನ್ನೂರು.
ಇದ್ರಾಗ ಸಿನ್ ಸಿನ್ನೂರು ತಾಲೂಕು ರೀ.
ಹ್ಞೂ ಹ್ಞೂ ಸಿನ್ನೂರಿಂದ ಬಂದಿರಿ ಹಂಗಂದ್ರೆ ನೀವು.
ಹಾಂ, ಸಿನ್ನೂರು ತಾಲೂಕು.
ಹಾಂ, ಇಲ್ಲಿ ಅಜ್ಜರ ಆಶೀರ್ವಾದ ಎಲ್ಲ ತೊಗೊಂಡ್ರಿ.
ಹಾಂ, ಹೋಗಿ ಎಲ್ಲ ದರ್ಶನ ತಗೊಂಬಂದಿರಿ.
ಹಾಂ, ನಾ ಸಾಯಂಕಾಲ ರಥೋತ್ಸವ ಮುಗಿಸ್ಕೊಂಡು ಹೋಗ್ರಿ.
ಹಾಂ,
ಹಾಂ, ನಿಮ್ದು ಯಾವ ಊರ್ರಿ?
ನಮ್ಮ ಹುಬ್ಬಳ್ಳಿ
ಹುಬ್ಳಿ. ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ, ಅದು ಕೇಳ್ಪಟ್ಟಿವ್ರಿ.
ಹುಬ್ಬಳ್ಳಿ
ನಮ್ಮದು ಈಗ ಮಹಾ ದಾಸೋಹ ಕೇಂದ್ರ ಆಗ್ಬಿಟ್ಟೈತೆ ಕೊಪ್ಪಳ.
ನಾವು ನಾವು ಹಾಂ ನಾವು ಎಪ್ಪತ್ತು ವರ್ಷ ಇವತ್ತು ನನಗೆ ಇವತ್ತು ನಾನು ನೋಡಿದ್ದು ಗವಿಮಠ ನೋಡಿ, ನಾನು ಕರ್ಕೊ ಕರ್ಕೊಂಬಂದು ಭಾರಿ ಆನಂದ ಐತಿ ಎಲ್ಲ, ಭಾರಿ ವ್ಯವಸ್ಥೆ, ದಾಸೋಹ ಎಲ್ಲ ಭಾರಿ ವ್ಯವಸ್ಥೆ ಚಲೋ ಮಾಡಿದ್ವಿ, ಅಡ್ಡಿ ಇಲ್ಲ ಎಲ್ಲ.
ಹಾಂ ರೀ. ಹಾಂ, ಹೆಂಗೆ ಅನ್ಸಿತ್ರಿ ನಿಮಗೆ? ನಿಮಗೆ ಹೆಂಗೆ ಅನ್ಸಿದ್ರಿ? ಹ್ಞೂ, ದಾಸೋಹ ದಾಸೋಹದ ಹೆಂಗೆ ಅನ್ಸಿದ್ರಿ? ಹೌದಾ? ಏನೇ ಹೆಂಗೆ ಊಟ ಏನೇನು ಐತ್ರಿ?
ಏ ಊಟ ಸಜ್ಜಿ ರೊಟ್ಟಿ ಮತ್ತು ಕಡಕ್ ರೊಟ್ಟಿ ಮತ್ತು ಮೆತ್ತನ ನಮಗೆ ಹಲ್ಲು ಸುರಿದಿಲ್ಲ ಅಂತ ಮೆತ್ತನ ರೊಟ್ಟಿನ ಕೊಡ್ತೀವಿ, ಜಿಲೇಬಿ ಮ್ಯಾ ಮ್ಯಾದಿಗೆ ಅದು ಅನ್ನ ಸಾರು ಎಲ್ಲ ಆನಂದ ಆತು ಊಟ, ಅಡ್ಡಿಲ್ಲ.
ಹಾಂ ಹ್ಞೂ ಹಾಂ ಹ್ಞೂ ಹೌದ್ರಿ. ಹ್ಞೂ
ಗವಿಸಿದ್ದ ನಮ್ಮ ಇವ್ರು ಮಠದವರು ಸ್ವಾಮಿಗಳು ಚಲೋ ಮಾಡ್ಯಾರ.
ಹಾಂ, ಅದು
ಬಂದಿಲ್ಲೇನ್ರಿ ನೀವು ಇಲ್ಲಿ?
ಅಷ್ಟೇ ಇಲ್ಲ, ನಾವು ಎಪ್ಪತ್ತು ವರ್ಷ
ಎಪ್ಪತ್ತು ವರ್ಷ. ಹಾಂ,
ನೀವು ಬಂದಿರೇನ್ರಿ?
ಫಸ್ಟ್ ಇವತ್ತು ಇವತ್ತ ನಾವು ಬಂದಿದ್ದು.
ಎಷ್ಟು ವರ್ಷ ಆದ್ರಿ ಬರಾಕುಂತ?
ಇದು M P M L meeting ಇತ್ತು.
ಅದ ರೀ, M P M L A ಇವ್ರು.
ಇನ್ನೊಂದು ಇದು ಸ್ವಲ್ಪ ಸೀನಿಯರ್ ಮಂದಿ, ಕೆಲವು ಮಂದಿ ಸ್ವಲ್ಪ
ಹಾಂ,
ಇದು ಕೊಪ್ಪಳಕ್ಕ
ಒಂದು ಹತ್ತು ಇಪ್ಪತ್ತು ಕುರ್ಚಿ ಇಡ್ಬೇಕಿಲ್ಲ ನೀವು ಕೂಡ್ಲಿಕ್ಕೆ ಕುರ್ಚಿ ಸೀನಿಯರ್ ಮಂದಿಗೆ ಅಲ್ಲ.
ಏನು ರೀ? ಹಾಂ, ಇಲ್ರಿ, ಈಗ ನಾವು ಫಸ್ಟ್ ವ್ಯವಸ್ಥೆ ಅದ ಮಾಡಿತ್ರಿ.
ಎದಕ್ಕಂತ ಹೇಳ್ತೀನಿ, ನಮ್ಗೆ ಆಪರೇಷನ್ ಆಗಿತ್ತು, ಕೆಲವು ಮಂದಿ ನಮ್ಮ ಏಜ್ ಇದ್ದವರು ಸ್ವಲ್ಪ ಪ್ರಾಬ್ಲಮ್, ಸೀನಿಯರ್ ಓನ್ಲಿ ಸೀನಿಯರ್ ಅಂತ ಹೇಳಿ ಹಾಕಿದ್ರೆ ಭಾರಿ ಎಲ್ಲ ವ್ಯವಸ್ಥೆ ಬರಬೇಕು.
ಹಾಂ, ಹೌದು. ಹಾಂ ಹಾಂ, ಅದ ರೀ, ಅದ ರೀ.
ಯಾಕೆ ಇದೊಂದು ಮಾಡಿ ನಾವು ಹೇಳ್ಬೇಕಂತ ಮಾಡಿದ್ವಿ.
ಈಗ ನೀವು ಟೈಮ್ ಎಷ್ಟಾಯ್ತು? ಹಾಂ, ಹನ್ನೊಂದು ನಲ್ವತ್ತಕ್ಕೆ ಬಂದಿರಿ, ಇಷ್ಟೈತಿ. ಒಂದು ಗಂಟೆಗೆ ಬರ್ರಿ, ಸುಮಾರು ಐದು ಲಕ್ಷ ಜನ ಕುಂತು ಉಣ್ತಾರೆ ಇಲ್ಲಿ.
ಇಲ್ಲ ಕೂಡ್ ಇಲ್ಲ ಕೂಡ್ತಾರೆ ಕೂಡ್ತಾರೆ ಕೂಡ್ತಾರೆ
ಒಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಐದು ಲಕ್ಷ ಜನ ಉಣ್ತಾರ್ರಿ.
ಬರಬರಿ. ಏ ಎಲ್ಲರಿಗೂ ಕೆಲ ಕೆಲವು ಮಂದಿ ಆಪರೇಷನ್ ಅವ್ರು ಇದ್ದವ್ರಿಗೆ ಏ ಅಗದಿ ಆನಂದ ಆತ್ ಭಾರಿ.
ಅದ ರೀ. ಹಾಂ, ಈಗೆಲ್ಲ ಆನಂದ ಅನ್ಸಿತ್ತಲ್ರಿ. ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವಂಥ ಎಲ್ಲ ಪೊಲೀಸರಿಗೂ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಮ್ಮ ನಮ್ಮ ಆಟೋ ಹೆಂಗ್ ಹಿಡಿಬೇಕು ನೀನು ಎಲ್ಲರಿಗೆ ಕಾಣಬೇಕಿಲ್ಲ.
ಏ ಏನೋ ಹೇಳಕ್ ಬಾ.
ಆತ್ಮೀಯ ಗೆಳೆಯನಾದ ವಿಕಾಸ್ ಅವರು ಬಳಸಿ ಅವರ ಅನಿಸಿಕೆಯನ್ನು ಹೇಳಬೇಕಾಗಿ ವಿನಂತಿ. ಹೆಂಗ್ ಅನ್ಸತ್ರಿ?
ಮಸ್ತ್ ಆಗೈತ್ರಿ ಅಡಿಗೆ ಮಾತ್ರ ಸೂಪರ್ ಆಗೈತಿ, ಟೇಸ್ಟ್ ಆಗೈತ್ರಿ.
ಹ್ಮ್ ಇದ್ದಾರೆ ಇಲ್ಲಿ ಭಕ್ತರು ಬಂದಿದ್ದಾರೆ, ಅವ್ರಿಗೆ ಕೇಳೋಣ ಹೆಂಗ ಅನ್ಸತ್ರಿ ಜಾತ್ರೆ ಊಟ?
ನಮಗೆ ಕಿವಿ ಕೇಳಲ್ಲ ಅಲ್ಲಿ.
ಅವ್ರು ಆಗ್ಲಿ ಹೇಳ್ಯಾರ್ರಿ ಅವರು. ಹಾಂ, ನಿಮ್ಗೆ ಹೆಂಗ ಅನ್ಸತ್ರಿ ಜಾತ್ರೆ ಊಟ?
ಜಾತ್ರೆ ಊಟ ಅಂತೂ ಭಾರಿ ಸಖತ್ತಾಗಿದೆ. ಈ ಥರ ಎಲ್ಲಿಯೂ ನಮ್ಮ ಕರ್ನಾಟಕದಲ್ಲಿ ಇಲ್ಲ ಈ ಥರ. ಆಮೇಲೆ ಸಿಸ್ಟಮೆಟಿಕ್ಕು, ಯಾರಿಗೂ ಐದು ಮಿನಿಟ್ ತ್ರಾಸಿಲ್ಲ.
ನಮ್ದು ನಮ್ಮದು ಮುದ್ದವಾಡ್ರಿ ಗಸಿದಪ್ಪಜ್ಜ ನಮ್ಮೂರ.
ಹೌದ್ರಿ, ಹುಟ್ಟೂರು ಹುಟ್ಟೂರು ಅಲ್ಲಿಂದ ನಮ್ಮ ಮೂರ್ತಿ ಬರುತ್ತ, ನಾವು ಕೇಳ್ಪಟ್ಟಿವ್ರಿ ಅದನ್ನೆಲ್ಲ.
ಹ್ಞೂ, ಮೊನ್ನೆ ಹೋಗಿದ್ದೀನಿ. ಈಗ ಬಂದಿರಿ.
ಅದ ನಿನ್ನ ಮೊನ್ನೆ ಬಂದೈತ್ರಿ ಅದು ಮೂರ್ತಿ. ಹಾಂ ಅದ ರೀ.
ಇಡೀ ಊರು ಬಂದೇ ಬರ್ತೈತ್ರಿ ಈಗ.
ಹಾಂ, ಆರಾಮಾಗಿ ಎಲ್ರಿ?
ಗುಲ್ಬರ್ಗ ಡಿಸ್ಟಿಕ್ ಜೇವರ್ಗಿ ತಾಲೂಕು ಕುಕ್ನೂರ್.
ಬಾ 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 ಬಾ, ಅಲ್ಲಿಂದ ಬಂದ್ರಿ ಹೆಂಗೆ ಅನ್ಸತ್ರಿ ಅಲ್ಲೆಲ್ಲ? ನಾನು ನೋಡ್ರಿ ಇಂಥ ಜಾತ್ರೆ.
ಏ ಇಂಥ ದೇವಸ್ಥಾನ, ಇಂಥ ನಾವು ಕೈಯ ಪ್ರಸಾದ, ಇಂಥ ದೇವಸ್ಥಾನ ಎಲ್ಲಿ ನೋಡೇ ಇಲ್ರಿ ನಾನು.
ಹ್ಞೂ ಜಾತ್ರೆ ಮುಗ್ಸಂಡವ್ರಿ.
ನಾವು ಬೆಲ್ಗಾಮ್ದಿಂದ ಬಂದೀವಿ.
ಬಾ ಬಾ ಬಾ, ಬೆಳಗಾಂ ಕುಂದಾನಗರಿ ಅಂದೇ ಖ್ಯಾತಿ ಆಗೈತ್ರಿ ಅದು.
ಖತಮ್, bye bye, tata, good bye.